ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಅರ್ಥ್ಕ್ವೇಕ್ ಅದ್ರ ಬಗ್ಗೆ ಮಾತಾಡಿದ್ವಿ. ಅಂದರೆ what is an earthquake ಅದನ್ನು ಇವತ್ತು ಡಿಸ್ಕಸ್ ಮಾಡೋಣ. ಆ್ಯಂಡ್ ಈ ಸೈನ್ಸ್ ಲೆಸನ್ಸ್ ಏನು ಆಡಿಯೋ ಇದೆ ಅದನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಅಂದರೆ ಅವರು ಇಂಗ್ಲೀಷ್ ಮೀಡಿಯಮ್ ಅಥವಾ ಕನ್ನಡ ಮೀಡಿಯಮ್ ಇರಲಿ, ಯಾಕಂದರೆ ಅವ್ರಿಗೂ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅಂತ ಅಷ್ಟೇ. ಅವರು ಕನ್ನಡ ಮೀಡಿಯಮಿಂದ ಓದಿರ್ ಸಡನ್ನಾಗಿ ಇಂಗ್ಲೀಷ್ ಮೀಡಿಯಮ್ಗೆ ಹೋದರೆ ಸೈನ್ಸು ಸ್ವಲ್ಪ ಟಫೇ ಇರುತ್ತೆ, ಅರ್ಥ ಆಗಲಿಲ್ಲ ಅಂದರೆ ಅದು ಕಷ್ಟ ಆಗುತ್ತೆ. ಹಾಗಾಗಿ ಆ್ಯಂಡ್ ಎಲ್ಲ ಆಡಿಯೋನು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಟೆಕ್ಸ್ಟ್ ಬುಕ್ ರೀಡ್ ಮಾಡಿ ಕೇಳಿಸ್ಕೊಳ್ಳಿ, ಆಗ ಈಸಿಯಾಗಿ ಅರ್ಥ ಆಗುತ್ತೆ. ಟೆಕ್ಸ್ಟ್ ಬುಕ್ನ ಆದಷ್ಟು ಜಾ ತುಂಬ ಟೂ ತ್ರೀ ಟೈಮ್ಸ್ ಸ್ಟಡಿ ಮಾಡಿ ಆಡಿಯೋನ ಕೇಳಿಸ್ಕೊಳ್ಳಿ, ಓಕೆನಾ? Okay my dear student, let we start now. What is an earthquake? ಭೂಕಂಪ ಎಂದರೇನು ಅಂತೇಳಿ. An earthquake is a sudden shaking or trembling of the earth which lasts for a very short time. ಏನು, ಅತಿ ಕಡಿಮೆ ಅವಧಿಯಲ್ಲಿ, ಅಂದರೆ ವೆರಿ ಶಾರ್ಟ್ ಟೈಮಲ್ಲಿ, ಅತಿ ಕಡಿಮೆ ಅವಧಿಯಲ್ಲಿ ಭೂಮಿಯ ಹಠಾತ್ ಅಲುಗಾಡುವಿಕೆ ಅಲುಗಾಡುವಿಕೆ ಅಥವಾ ನಡುಗುವಿಕೆಯೇ ಭೂಕಂಪ. ಅಂದರೆ ಭೂಕಂಪ ಅನ್ನೋದನ್ನು ನಾವೆಲ್ಲರೂ ಕೇಳಿರ್ತೀವಿ. ಭೂಮಿ ಅಲುಗಾಡುತ್ತೆ, ನಡುಗುತ್ತೆ, ಭೂಮಿ ಮೇಲಿರೋದೆಲ್ಲ ಭೂಮಿ ಒಳಗೆ ಬಿದ್ದು ಹೋಗುತ್ತೆ, ಭೂಮಿ ಎರಡು ಭಾಗವಾಗಿ ತನ್ನೊಳಗೆಲ್ಲವನ್ನು ಅಡಗಿಸ್ಕೊಂಡ್ಬಿಡುತ್ತೆ ಅಲ್ವಾ? ಅಂದರೆ ಭೂಕಂಪ ಹೇಗಾಗುತ್ತೆ ಅಂದರೆ ನಾವು ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಹಠಾತ್ತಾಗಿ ಏನು ಅಲುಗಾಡುವಿಕೆ ಅಥವಾ ನಡುಗುವಿಕೆಯನ್ನು ನಾವೇನಂತ ಕರಿತೀವಿ, ಅದು ಭೂಕಂಪ. An earthquake is a sudden shaking or trembling of the earth which last for a very short time. ಅತಿ ಕಡಿಮೆ ಅವಧಿಯಲ್ಲಿ, ತುಂಬ ಸಮಯ ಏನು ತೆಗೆದುಕೊಳ್ಳಲ್ಲ, ಅತಿ ಕಡಿಮೆ ಅವಧಿಯಲ್ಲಿ ಭೂಮಿಯ ಹಠಾತ್ ಅಲುಗಾಡುವಿಕೆ ಅಥವಾ ನಡುಗುವಿಕೆಯನ್ನು ನಾವು ಭೂಕಂಪ ಅಂತೇಳಿ ಕರಿತೀವಿ. This is the definition. ಭೂಕಂಪ ಅಂದರೆ what is earthquake ಅಂದರೆ it is caused by a disturbance deep inside the earth's. ಭೂಮಿಯ ತೊಗಟೆಯ ತಳಭಾಗದಲ್ಲಿ ಉಂಟಾಗುವ ಅಡಚಣೆಯಿಂದ ಭೂಕಂಪ ಉಂಟಾಗುತ್ತಂತೆ. ಹೇಗೆ ಭೂಕಂಪ ಉಂಟಾಗುತ್ತೆ? ಭೂಕಂಪ ಅಂದರೆ ಏನು ಅಂತ ತಿಳ್ಕೊಂಡ್ವಿ ಅಲ್ವಾ? ಆದರೆ ಹೇಗೆ ಉಂಟಾಗುತ್ತೆ? ಭೂಮಿಯ ತೊಗಟೆ ಇದೆಯಲ್ಲ, ಇಲ್ಲಿ ನೋಡಿ ಚಿತ್ರ ಕೊಟ್ಟಿದ್ದಾರೆ, ಅರ್ತ್ ಕ್ರಸ್ಟ್ ಇದೆ. ಭೂಮಿಯ ತೊಗಟೆ ಅಂದರೆ ಭೂಮಿಯ ಮೇಲ್ಭಾಗ ಇದೆ, ತೊಗಟೆಯ ಭಾಗ ಇದು ಭೂಮಿ ಅಂದರೆ, ಅರ್ಥ ಆಯ್ತಾ? ಈ ಭೂಮಿಯ it caused see it caused by a disturbance deep inside the earth's crust. ಆಯ್ತಾ? ಅರ್ತ್ ಕ್ರಸ್ಟ್ ಭೂಮಿಯ ತೊಗಟೆಯ ತಳಭಾಗದಲ್ಲಿ ಉಂಟಾಗುವ ಅಡಚಣೆಯಿಂದ ಭೂಕಂಪನ ಉಂಟಾಗುತ್ತೆ. ತೊಗಟೆಯ ತಳಭಾಗ ಇದೆಯಲ್ಲ, ಈ ಭೂಮಿ ತೊಗಟೆ ಇದು ಅಂದರೆ ಇದು ಭೂಮಿಯ ತೊಗಟೆ, ಇದು ಔಟರ್ ಮೋಸ್ಟ್ ಅಂದರೆ ಇದರ ಕೆಳಭಾಗದಲ್ಲಿ ಏನೋ ಒಂದು ರೀತಿಯ ಅಡಚಣೆ, ಡಿಸ್ಟರ್ಬೆನ್ಸ್ ಆಗುತ್ತೆ. ಆ ಡಿಸ್ಟರ್ಬೆನ್ಸ್ ಇಂದ ಉಂಟಾಗುತ್ತಲ್ಲ, ಅದನ್ನು ನಾವೇನಂತ ಕರಿತೀವಿ? ಅರ್ತ್ಕ್ವೇಕ್ ಅಂಥೇಳಿ ಕರಿತೀವಿ. Earthquakes occur all the time, all over the earth. ಈ ಭೂಕಂಪನ ಹೇಗಾಗುತ್ತೆ? ಸಾಮಾನ್ಯವಾಗಿ ಭೂಮಿಯ ಎಲ್ಲ ಭಾಗಗಳಲ್ಲೂ ಯಾವುದೇ ಸಮಯದಲ್ಲಾದರೂ ಈ ಭೂಕಂಪ ಸಂಭವಿಸಬಹುದು. ಅಂದರೆ ಭೂಕಂಪನ ಇಂಥ ಜಾಗದಲ್ಲೇ ಆಗಬೇಕು, ಇಲ್ಲೇ ಆಗಬೇಕು, ಆ ಥರ ಏನೂ ಇಲ್ಲ. ಭೂಮಿಯ ಯಾವ ಭಾಗದಲ್ಲಿ ಆದರೂ ಅಥವಾ ಎಲ್ಲಿ ಆದರೂ ಸಹ ಯಾವ ಸಮಯದಲ್ಲಿ ಬೇಕಾದರೂ, ಅದಕ್ಕೆ ಡೇ ಟೈಮ್ ಅಂತ ಇರಲ್ಲ ಅಥವಾ ನೈಟ್ ಟೈಮ್ ಅಂತ ಇರಲ್ಲ, ಯಾವ ಸಮಯದಲ್ಲಿ ಎಲ್ಲಿ ಬೇಕಾದರೂ ಈ ಭೂಕಂಪನ ಸಂಭವಿಸ್ಬೋದು. Earthquakes occurs all the time, all over the earth. ಆಯಿತಾ? ಭೂಮಿಯ ಎಲ್ಲ ಭಾಗದಲ್ಲೂ ಯಾವ ಭಾಗದಲ್ಲಾದರೂ ಯಾವ ಸಮಯದಲ್ಲಾದರೂ ಸಂಭವಿಸ್ಬೋದು. They are not even noticed. ಆದರೆ ಏನು, ಇವುಗಳನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ. ಅಂದರೆ ಇಲ್ಲಿ ಭೂಕಂಪ ಆಗಿದೆ ಇಂಥ ಜಾಗದಲ್ಲಿ ಅಂಥೇಳಿ ಅದನ್ನು ನಿಖರವಾಗಿ ಗುರುತಿಸೋಕೆ ಸಾಧ್ಯವಾಗಲ್ಲ. ಅಂದರೆ they are not even noticing noticed. Major earthquakes are much less frequent. ದೊಡ್ಡ ಪ್ರಮಾಣದ ಭೂಕಂಪಗಳ ಸಂಭವಿಸುವಿಕೆಯು ಬಹಳ ವಿರಳ. ಅಂದರೆ ತುಂಬ ದೊಡ್ಡದಾಗಿ ಭೂಮಿಯ ಅಲುಗಾಡುವಿಕೆ, ಭೂಕಂಪನ ಉಂಟಾಗೋದು ತುಂಬ ಕಡಿಮೆ. ಅಂದರೆ ದೊಡ್ಡ ಪ್ರಮಾಣದಲ್ಲಿ ಭೂಕಂಪನ ಆಗೋದು ತುಂಬ ವಿರಳವಾಗಿರುತ್ತೆ. ಹೆಚ್ಚಾಗೇನು ಆ ರೀತಿ ಕಂ ಭೂಕಂಪನ ಉಂಟಾಗಲ್ಲ. ಕೆಲವು ಕಡೆ ನ್ಯೂಸಲ್ಲಿ ಕೇಳಿರ್ತೀರ, ಲಘು ಭೂಕಂಪನ ಉಂಟಾಯಿತು ಅಂದರೆ ಸ್ವಲ್ಪ ಶೇಕ್ ಆದಂಗೆ ಆಗಿರುತ್ತೆ, ಏನೋ ಸ್ವಲ್ಪ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಸ್ವಲ್ಪ ಅಲ್ಲೇನೋ ಶಬ್ದ ಆದಾಗೆ, ಶಬ್ದನೂ ಇಲ್ಲ. ಕೆಲವೊಂದು ದೇಶಗಳಲ್ಲಿ ಲಘು ಭೂಕಂಪನ ಉಂಟಾಯಿತು, ಸ್ವಲ್ಪ ಅಲುಗಾಡ್ದಂಗಾಯಿತು, ಅಲ್ಲಿರೋ ವಸ್ತುಗಳು ಶೇಕ್ ಆಯಿತು, ಈ ರೀತಿ ಕೇಳಿರ್ತೀರ. ಆ ರೀತಿ ಲಘು ಭೂಕಂಪನ ಉಂಟಾಗುತ್ತೆ ಹೊರತು ದೊಡ್ಡ ಪ್ರಮಾಣದ ಭೂಕಂಪನ ಉಂಟಾಗೋದು ತುಂಬ ಕಡಿಮೆ. They can cause immense damage to buildings, bridges, dams and peoples.
ಈ ರೀತಿ ಭೂಕಂಪನ ಉಂಟಾದಾಗ ಕಟ್ಟಡಗಳು, ಸೇತುವೆಗಳು, ಅಣೆಕಟ್ಟೆಗಳು ಮತ್ತು ಜನಸಾಮಾನ್ಯರಿಗೂ ಅಪಾರ ಹಾನಿಯನ್ನು ಉಂಟು ಮಾಡುತ್ತೆ. ಆದರೆ ಈ ಭೂಕಂಪನ ಉಂಟಾದರೆ they can cause immense damage, ಅಪಾರವಾದ ಹಾನಿ. ಯಾವುದ್ಯಾವುದಕ್ಕೆ? ಬಿಲ್ಡಿಂಗ್ಸ್ ಕಟ್ಟಡಗಳಿಗೆ, ಬ್ರಿಡ್ಜಸ್ ಸೇತುವೆಗಳಿಗೆ, ಡ್ಯಾಮ್ಸ್ ಅಣೆಕಟ್ಟುಗಳಿಗೆ ಆ್ಯಂಡ್ ಪೀಪಲ್ ಅಂದರೆ ಜನರ ಸಂಪತ್ತಿಗೂ ಸಹ ಹಾನಿ ಉಂಟಾಗುತ್ತೆ. There can be a great loss to life and property. ಇದರಿಂದಾಗಿ ಏನಾಗುತ್ತೆ? ಅತಿ ದೊಡ್ಡ ಪ್ರಮಾಣದ ಜೀವ, ಲೈಫ್ ಆ್ಯಂಡ್ ಸಂಪತ್ತಿಗೆ ನಷ್ಟ ಉಂಟಾಗುತ್ತದೆ. ಈ ರೀತಿ ಭೂಕಂಪನ ಆಗ್ತಾ ಇದ್ದರೆ, ಭೂಕಂಪ ಆದರೆ ಗ್ರೇಟ್ ಲಾಸ್ ಆಫ್ ಲೈಫ್, ಜೀವಗಳು ಹಾನಿಯಾಗುತ್ತೆ ಮತ್ತು ಪ್ರಾಪರ್ಟಿ ಸಂಪತ್ತಿಗೆ ಹಾನಿ ಉಂಟಾಗುತ್ತದೆ. ಕಟ್ಟಡಗಳು ಬಿದ್ದೋದ್ರೆ ಅಲ್ಲಿ ತೊಂದರೆ ಆಗುತ್ತೆ, ಅದರಿಂದ ಜೀವಗಳಿಗೆ ಹಾನಿ ಉಂಟಾಗುತ್ತೆ. Earthquakes can cause floods, landslides and tsunamis. ಇದಲ್ಲದೆ ಏನು, ಭೂಕಂಪಗಳು ಪ್ರವಾಹ, ಭೂಕುಸಿತ ಮತ್ತು ಸುನಾಮಿ ಅಲೆಗಳನ್ನು ಉಂಟು ಮಾಡುತ್ತವೆ. ಈ ಭೂಕಂಪನದಿಂದ ಇನ್ನೇನೇನಾಗ್ಬೋದು? Can cause floods ಅಂದರೆ ಪ್ರವಾಹಗಳು, ಲ್ಯಾಂಡ್ಸ್ಲೈಡ್ ಭೂಕುಸಿತ ಭೂಕುಸಿತ ಆಗ್ಬೋದು. ಅಂದರೆ ಈಗೆಲ್ಲ ಲ್ಯಾಂಡ್ಸ್ಲೈಡ್ಸ್ ಕೇಳಿರ್ಬೋದು. ಇವಾಗ ಮಳೆ ಸ್ಟಾರ್ಟ್ ಆಯಿತು ಅಂದರೆ ಕೊಡಗಿನ ಕಡೆ, ಚಿಕ್ಕಮಗಳೂರು, ಧರ್ಮಸ್ಥಳ, ಸುಬ್ರಹ್ಮಣ್ಯ ಈ ಕಡೆ ಎಲ್ಲ ನೀವು ಕೇಳಿರ್ತೀರ. ಅಂದರೆ ಗುಡ್ಡ ಕುಸಿಯೋದು, ಮಣ್ಣು ಗುಡ್ಡ ದೊಡ್ಡ ದೊಡ್ಡ ಗುಡ್ಡಗಳು ಏನು ಭೂಮಿ ಕುಸಿದು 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 ರೋಡ್ಗೆಲ್ಲ ಬಿದ್ದಿರುತ್ತೆ. ಕೊಡಗು ಆ ಕಡೆ ಎಲ್ಲ ಕಾಡಿನ ನಾಶದಿಂದಾಗಿ ಭೂಕುಸಿತ ಉಂಟಾಗ್ತಾ ಇದೆ ಅಲ್ವಾ? ಆ ರೀತಿ ಈ ಅರ್ಥ್ಕ್ವೇಕ್ ಭೂಕಂಪನದಿಂದ ಭೂಮಿ ಸಡಿಲವಾಗಿ ಆ ಮಣ್ಣೆಲ್ಲ ಭೂಕುಸಿತಕ್ಕೆ ಎಲ್ಲ ಉದುರೋಗ್ತಾ ಇದೆ. ಅಂದರೆ ಭೂಮಿಯೆಲ್ಲ ಸಡಿಲಗೊಂಡು ಏನಾಗ್ತಿದೆ, ಕುಸಿತ ಉಂಟಾಗ್ತಾ ಇದೆ ಅಲ್ಲೆಲ್ಲ. ಆ್ಯಂಡ್ ಅದು ಸುನಾಮಿ, ಸುನಾಮಿ ಕೇಳಿರ್ತೀರ. ಸುನಾಮಿ ಅಲೆಗಳನ್ನು ಉಂಟು ಮಾಡುತ್ತೆ. ಅಂದರೆ ಸಮುದ್ರದಲ್ಲಿ ಏನು ಮಾಡುತ್ತೆ, ಸಮುದ್ರದ ತಳಭಾಗದಲ್ಲಿ ಏನಿದೆ ಮಣ್ಣು, ಭೂಮಿನೇ ಇರೋದು. ಆ ಭೂಮಿಯಲ್ಲಿ ಕಂಪನ ಉಂಟಾದಾಗ ಆ ಭೂಮಿಯ ಕಂಪನದಿಂದ ಅದರ ಮೇಲಿರ್ತಕ್ಕಂಥ ನೀರು, ಸಮುದ್ರದ ನೀರು ಅಲೆಗಳ ರೂಪದಲ್ಲಿ, ದೊಡ್ಡ ದೊಡ್ಡ ಅಲೆಗಳ ರೂಪದಲ್ಲಿ ಹೊರಚೆಲ್ಲುತ್ತೆ. ಅದು ಭಾರಿ ದೊಡ್ಡ ಗಾತ್ರದ ಅಲೆಗಳು. ಅದರಿಂದಾಗಿ ಎಷ್ಟೋ ಜೀವಗಳು, ಊರು ಎಲ್ಲವೂ ಮುಳುಗೋಗುತ್ತೆ. ದೊಡ್ಡ ಪ್ರಮಾಣದ ಅಲೆಗಳನ್ನು ಉಂಟು ಮಾಡುತ್ತೆ ಸುನಾಮಿ. ಅರ್ಥ ಆಯ್ತಾ? ಈ ರೀತಿ ಭೂಕಂಪನದಿಂದ ಅಲ್ಲಿ ಅಲ್ಲಿ ಭೂಮಿ ಕಂಪನ ಆಯಿತು ಅಂದರೆ ಇಲ್ಲಿ ಭೂಮಿ ಇದೆ, ಇದ್ರ ಮೇಲೆ ದೊಡ್ಡ ಸಾಗರ ಇದೆ ಅಂತ ಅಂದರೆ ಇದು ಕಂಪಿಸಿದಾಗ ಇದು ಇದರಲ್ಲಿರ್ತಕ್ಕಂಥ ನೀರಿದೆಲ್ಲ ಹೊರ ಚೆಲ್ಲುತ್ತೆ ದೊಡ್ಡ ಪ್ರಮಾಣದಲ್ಲಿ, ದೊಡ್ಡ ಅಲೆಗಳ ರೂಪದಲ್ಲಿ. ಅದೇ tsunami. A major tsunami occurred in the Indian Ocean on twenty six December two thousand four. ಅದೇ ರೀತಿ ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಇಪ್ಪತ್ತಾರು ಭಾರತದ ಇಲ್ಲಿ all the occurred in Indian Ocean, ಭಾರತದ ಹಿಂದೂ ಮಹಾಸಾಗರದಲ್ಲಿ ಅತಿ ದೊಡ್ಡ ಪ್ರಮಾಣದ ಸುನಾಮಿ ಉಂಟಾಯಿತು. ನಮ್ಮ ಭಾರತದಲ್ಲಿ ಉಂಟಾದ ಸುನಾಮಿ ಯಾವುದು? ಎರಡು ಸಾವಿರದ ಹದಿನಾ ನಾಲ್ಕರಲ್ಲಿ sorry two thousand four December twenty sixth ಭಾರತದ ಹಿಂದೂ ಮಹಾಸಾಗರದ ಇಂಡಿಯನ್ ಓಷನ್ ಅತಿ ದೊಡ್ಡ ಪ್ರಮಾಣದ ಸುನಾಮಿಯು ಭಾರತದ ಹಿಂದೂ ಮಹಾಸಾಗರದಲ್ಲಿ December twenty six two thousand four ಎರಡು ಸಾವಿರದ ನಾಲ್ಕರಲ್ಲಿ ಉಂಟಾಯಿತು. All the coastal areas around the ocean suffered huge losses. ಇದರಿಂದಾಗಿ ಏನಾಯಿತು? ಸಾಗರದಿಂದ ಸುತ್ತುವರಿದ ತೀರ ಪ್ರದೇಶಗಳು ಇದರಿಂದ ಅತಿ ದೊಡ್ಡ ಹಾನಿಯನ್ನು ಒಳಗಾದವು. ಆಲ್ the coastal areas, ಕರಾವಳಿ, ಗೊತ್ತಾಯ್ತಾ? ಅಂದರೆ ಈ ಸಾಗರದಿಂದ ಸುತ್ತುವರಿತಲ್ಲ, ಸಾಗರಗಳನ್ನು ಹೊಂದಿರುತ್ತಲ್ಲ, ಎಲ್ಲೆಲ್ಲಿ ಓಷನ್ಸು, ಸಮುದ್ರ, ಬೀಚಸ್ಸು ಎಲ್ಲ ಇರುತ್ತೆ, ಅದನ್ನು ಸುತ್ತುವರಿದಿರ್ತಕ್ಕಂಥ ತೀರ ಪ್ರದೇಶಗಳು, ಅದರ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶಗಳು, ಜಾಗಗಳೆಲ್ಲವೂ ಇದರಿಂದಾಗಿ ಅತಿ ದೊಡ್ಡ ಹಾನಿಗಳನ್ನು ಪಡ್ಕೊಂಡ್ವು, ಹಾನಿಗೊಳಗಾದವು, ಹಾನಿ ಉಂಟಾಯಿತು ಅಲ್ಲಿಗೆಲ್ಲ. ಹೇಗೆ ಅಂತೇಳಿ ಒಂದು ಆ್ಯಕ್ಟಿವಿಟಿ ಮೂಲಕ ಒಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ ನೋಡಿ. Twelve point six take an outline map of the world. ಏನು ಭೂ ಪ್ರಪಂಚದ ಭೂರೇಖೆಯ ನಕ್ಷೆಯಲ್ಲಿ ಭಾರತದ locate the eastern coast and Andaman and Nicobar Islands in India. ಏನು ಪ್ರಪಂಚದ ಒಂದು ಭೂರೇಖೆಯ ನಕ್ಷೆಯಲ್ಲಿ ಭೂನಕ್ಷೆಯನ್ನು ತೆಗೆದುಕೊಳ್ಳಿ. Take a outline map of world. ಭೂ ಅಂದರೆ ಪ್ರಪಂಚದ ನಕ್ಷೆ, ಭೂರೇಖೆಯ ನಕ್ಷೆ, ಪ್ರಪಂಚದಲ್ಲಿ ಭೂರೇಖೆಯದ ಒಂದು ಮ್ಯಾಪ್ ನಕ್ಷೆಯನ್ನು ತೆಗೆದುಕೊಳ್ಳಿ. ಆ ನಕ್ಷೆಯಲ್ಲಿ ಭಾರತದ ಪೂರ್ವ ಕರಾವಳಿ ಮತ್ತು ಅಂಡಮಾನ್ ನಿಕೋಬಾರ್ ದ್ವೀಪಗಳನ್ನು ಗುರುತಿಸಿ. ಒಂದು ಮ್ಯಾಪನ್ನು ತಗೊಂಡು ವರ್ಲ್ಡ್ ಮ್ಯಾಪ್ನ, ಅದರಲ್ಲಿ ಭಾರತದ ಈಸ್ಟರ್ನ್ ಕೋಸ್ಟ್ ಈಸ್ಟರ್ನ್ ಕೋಸ್ಟ್ ಪೂರ್ವ ಕರಾವಳಿ ಪ್ರದೇಶವಾದಂತಹ ಅಂಡಮಾನ್ ನಿಕೋಬಾರನ್ನು ಐಲ್ಯಾಂಡ್ಸ್ನ ಮಾರ್ಕ್ ಮಾಡಿ. Mark other countries around the Indian Ocean which could have suffered damage. Andaman ನಿಕೋಬಾರ್ನ mark ಮಾಡಿದ್ಮೇಲೆ ನೀವು ಮಹಾಸಾಗರದ ಸುತ್ತ ಹಾನಿಗೊಳಪಟ್ಟ ದೇಶಗಳನ್ನು ಗುರುತಿಸಿ. ಅಂದರೆ ಈ ಸುನಾಮಿಯಿಂದ ಯಾವ್ಯಾವ ಇಂಡಿಯಾದ ಯಾವ್ಯಾವ ಮಹಾಸಾಗರಗಳು ಹಾನಿಗೊಳಗಾದವು ಅದನ್ನು ಗುರುತಿಸಬೇಕು. Collect accounts of the deviations devastations caused by the tsunami in India from your parents. ಅದೇ ರೀತಿ ನಿಮ್ಮ ಪೋಷಕರಿಂದ ಅಥವಾ ಹಿರಿಯರಿಂದ ಭಾರತದಲ್ಲಿ ಸುನಾಮಿಯಿಂದ ಉಂಟಾದ ದುರಂತದ ಅಂಕಿಅಂಶಗಳನ್ನು ಪಡೆಯಿರಿ. ನಿಮ್ಮ ಹಿರಿಯರು ಇರ್ತಾರೆ, ಹೀಗೆ ಈಗಿನ ನಿಮ್ಮ ಮಕ್ಕಳಿಗೆ ಸುನಾಮಿ ಯಾವಾಗ ಹೇಗಾಯಿತು, ಅದರಿಂದ ಏನು ದುರಂತ ಆಯಿತು ಅದ್ರ ಬಗ್ಗೆ ಗೊತ್ತಿರಲ್ಲ. ಅದರಿಂದ ಹಾನಿಗೊಳಗಾದ ಎಷ್ಟೋ ಫ್ಯಾಮಿಲೀಸುಗಳು ಇದೆ, ಅವರನ್ನು ಕೇಳಿ ತಿಳ್ಕೊಳ್ಳಿ ನಿಮ್ಮ ಪೋಷಕರಿಂದ ಅಥವಾ ಹಿರಿಯರಿಂದ. Collect accounts to devastations caused by the tsunami in India from your parents and other elders in the family or in the neighbourhoods. ಅಥವಾ ನಿಮ್ಮ ಹಿರಿಯರಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕ ಹತ್ತಿರದವರಲ್ಲಿ ಈ ಸುನಾಮಿಯಿಂದ ನಮ್ಮ ಭಾರತದಲ್ಲಿ ಉಂಟಾದ ದುರಂತದ ಬಗ್ಗೆ ಅಂಕಿಅಂಶಗಳನ್ನು ಸಂಗ್ರಹಿಸಿ, ಕೇಳಿ ಅದ್ರ ಬಗ್ಗೆ ತಿಳಿಸಿ. ನೀವು ಗೂಗಲಲ್ಲಿ ಅಥವಾ ಅದ್ರ ಬಗ್ಗೆ ಬುಕ್ಸ್ಗಳು ಇದೆ, ಸುನಾಮಿ ಭಾರತದಲ್ಲಿ ಯಾವಾಗ ಹೇಗೆ ಉಂಟಾಯಿತು, ಹೇಗೆ ಹಾನಿ ಉಂಟಾಯಿತು ಅಂತೇಳಿ ಲೈಬ್ರರಿಲಿ ಸಿಗುತ್ತೆ. ಅದನ್ನು ಸಹ ನೀವು ಸ್ಟಡಿ ಮಾಡಿ ಅದರ ಅಂಕಿಅಂಶಗಳನ್ನು ಕಲೆಕ್ಟ್ ಮಾಡಿ ಅದರ ಒಂದು ಅಕೌಂಟ್ಸನ್ನು ಮಾಡ್ಬೋದು. ಪಿಕ್ಚರ್ಸು ಎಲ್ಲ ಸಿಗುತ್ತೆ, ಆ ಪಿಕ್ಚರ್ಸ್ಗಳನ್ನು ಕಲೆಕ್ಟ್ ಮಾಡ್ಬೋದು ಯಾವ ರೀತಿ ಸುನಾಮಿ ಉಂಟಾಗುತ್ತೆ ಅಂತ. ಗೊತ್ತಾಯ್ತಾ? See next, what causes an earthquake? ಅಂದರೆ ಭೂಕಂಪ ಉಂಟಾಗಲು ಕಾರಣವೇನು? What causes an earthquake? ಭೂಕಂಪ ಉಂಟಾಗಲು ಕಾರಣವೇನು? ಏನು ಕಾರಣ ಇರ್ಬೋದು ಈ ರೀತಿ ಭೂಕಂಪ ಉಂಟಾಗೋದಕ್ಕೆ? ಏನಾದರೂ ಒಂದು ರೀಸನ್ ಇರಬೇಕಲ್ವಾ, ಸುಮ್ಮ ಸುಮ್ಮನೆ ಭೂಮಿ ಕಂಪಿಸೋದಿಲ್ಲ. My grandmother told me that the earth is balanced on the horn of a bull, and when the bull shifts it to the other horn, an earthquake takes place. My grandmother told me, ನಮ್ಮ ಅಜ್ಜಿ ಹೇಳ್ತಾಯಿದ್ರು ಏನಂತ, the earth is balanced on the horn of the bull ಅಂತ. ಬುಲ್ ಅಂದರೆ ಏನು ಹೇಳಿ? ಗೂಳಿ. ಒಂದು ಗೂಳಿ ಭೂಮಿಯನ್ನು ತನ್ನ ಕೊಂಬಿರುತ್ತಲ್ಲ, ಎರಡು ಕೊಂಬುಗಳು ಗೂಳಿಗೆ, ಈ ರೀತಿ ಕೊಂಬು ಅಲ್ವಾ, ಈ ಒಂದು ಕೊಂಬಿನಿಂದ ಸಮತೋಲ ಬ್ಯಾಲೆನ್ಸ್ ಮಾಡ್ತಿತ್ತಂತೆ. ಗೂಳಿ ಒಂದು ಕೊಂಬಲ್ಲಿ ಭೂಮಿನ ಬ್ಯಾಲೆನ್ಸ್ ಮಾಡ್ತಿತ್ತಂತೆ, ಅರ್ಥ ಆಯ್ತಾ? ಇಟ್ಕೊಂಡು ಆಗ ಸಮತೋಲಿಸಲ್ಪಟ್ಕೊಂಡು ಮತ್ತೊಂದು ಕೊಂಬಿಗೆ ವರ್ಗಾಯಿಸಿದಾಗ ಭೂಕಂಪನ ಉಂಟಾಗುತ್ತದೆ. ಒಂದು ಕೊಂಬಲ್ಲಿ ಇಟ್ಕೊಂಡು ಭೂಮಿನ, ಗುಂಡಾದ ಭೂಮಿನ ಬ್ಯಾಲೆನ್ಸ್ ಮಾಡ್ತಿತ್ತಂತೆ. ಈ ಕೊಂಬಿಂದ ಇಲ್ಲಿಗೆ ವರ್ಗಾಯಿಸ್ಬೇಕಲ್ಲ, ಟ್ರಾನ್ಸ್ಫರ್ ಮಾಡಬೇಕಲ್ಲ, ಈ ರೀತಿ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಭೂಕಂಪನ ಉಂಟಾಗುತ್ತೆ ಅಂತೇಳಿ ನಮ್ಮ ಅಜ್ಜಿ ಹೇಳ್ತಾಯಿದ್ರು. When the bull shifts it to the other horn, ಒಂದು ಕೊಂಬಿನಿಂದ ಮತ್ತೊಂದು ಕೊಂಬಿಗೆ ಭೂಮಿಯನ್ನು ವರ್ಗಾಯಿಸಬೇಕಾದ್ರೆ an earthquake takes place. How could it be true? ಹಾಗಾದರೆ ಆ ಅಜ್ಜಿ ಹೇಳಿದ್ದು ಇದು ಎಷ್ಟರ ಮಟ್ಟಿಗೆ ಸತ್ಯ, ಇದು ನಿಜ ಅಂತ. In ancient times people did not know the true cause of earthquakes. ಪ್ರಾಚೀನ ಕಾಲದಲ್ಲಿ ಜನರಿಗೆ ಈ ಮಿಂಚು ಗುಡುಗುಗಳ ಬಗ್ಗೆ ಹೇಗೆ ಮಾಹಿತಿ ಇರಲಿಲ್ವೋ ಹಾಗೆ ಪ್ರಾಚೀನ ಕಾಲದಲ್ಲಿ ಜನರಿಗೆ ಭೂಕಂಪಕ್ಕೆ ನಿಜವಾದ ಕಾರಣ ತಿಳಿದಿರಲಿಲ್ವಂತೆ. ಏನ್ಷಿಯಂಟ್ ಪೀಪಲ್ಸ್ ಅಂದರೆ ಪ್ರಾಚೀನ ಕಾಲದ ಏನ್ಷಿಯಂಟ್ ಟೈಮ್ಸಲ್ಲಿ, ಪ್ರಾಚೀನ ಕಾಲದಲ್ಲಿ ಪೀಪಲ್ did not know, ಜನರಿಗೆ know the true cause of earthquake, ಈ ಭೂಕಂಪನದ ಬಗ್ಗೆ ಮಾಹಿತಿ ತಿಳಿದಿರಲಿಲ್ಲ. Their ideas were therefore expressed in mythical stories, Such as the one told by Boojho's grandmother. ಬೂಜೋನ ಅಜ್ಜಿಯು ಹೇಳಿದಂತೆ ಅವರು ಭೂಕಂಪನವನ್ನು ಪೌರಾಣಿಕ ಕಥೆಗಳ ರೂಪದಲ್ಲಿ ವ್ಯಕ್ತಪಡಿಸುತ್ತಿದ್ದರು. ಈಗ ಅಜ್ಜಿ ಏನೋ ಒಂದು ಕಥೆ ಹೇಳ್ತಿದ್ರು, ಆಗ ಆಯಾ ಪ್ರದೇಶದಲ್ಲಿ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಅವರ ಪೂರ್ವಜರು ಅವರ ಅಜ್ಜಿನೋ ಅಥವಾ ಅವರ ಹಿರಿಯರು ಹೇಳಿದಂತೆ ಒಂದು ಪೌರಾಣಿಕ ಸ್ಟೋರಿ ಕಥೆಯ ರೀತಿ ರೀತಿಯಲ್ಲಿ ಅದನ್ನು ಹೇಳ್ಕೊಂಡು ಅದನ್ನೇ ವ್ಯಕ್ತಪಡಿಸ್ತಾ ಇದ್ರು, ತಿಳಿಸ್ತಾ ಇದ್ರು. ಅದೇ ಇರ್ಬೋದೇನೋ ಅಂತ. Similar myths were prevalent in other parts of the world. ಈ ಪುರಾಣಗಳು ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಪ್ರಚಲಿತವಾಗಿದ್ದವು. ಈ ರೀತಿ ಅಜ್ಜಿ ಹೇಳ್ತಕ್ಕಂತಹ ಮೈಥಿಕಲ್ ಸ್ಟೋರೀಸ್, ಪೌರಾಣಿಕ ಕಥೆಗಳೇ ಪ್ರಪಂಚದ ಎಲ್ಲ ಭಾಗಗಳಿಗೂ ಏನಾಯಿತು, ಪ್ರಚಲಿತವಾಗ್ತಾ ಬಂತು. ಈಗ ಕೆಲವೊಂದು ಸ್ಟೋರೀಸ್ ಹಾಗೆ ಅಲ್ವಾ, ಆಗೆಲ್ಲ ಈಗಲೂ ಅಷ್ಟೇ, ಭೂಮಿಯಿಂದ ನಕ್ಷತ್ರ ಬೀಳ್ತಾ ಇದ್ದರೆ ಅದು ಏನೋ ಒಂದು ಭೂಮಿಗೆ ಬ ಬೀಳುತ್ತೆ, ಅದರಿಂದ ಕೆಲವೊಂದು ಕಡೆ ಗ್ಯಾಲಕ್ಸಿಗಳು ಅಂತ ನಾವೀಗ ಕರಿತೀವಿ. ಆದರೆ ಅದು ಬಿತ್ತು ಅಂದರೆ ಏನೋ ಕೆಡುಕಾಗುತ್ತೆ, ಅದು ಎಲ್ಲ ಕಡೆನೂ ಅದೇ ನಂಬಿಕೆ ಇರುತ್ತೆ, ಪ್ರಪಂಚದ ಎಲ್ಲ ಭಾಗದಲ್ಲೂ ಹಾಗೆ ಅಂದ್ಕೊಳ್ತಾಯಿದ್ರು. ಹಾಗೆ ಎಲ್ಲೋ ಒಂದು ಕಡೆ ಏನ್ಷಿಯಂಟ್ ಪೀಪಲ್ಸು ಪೌರಾಣಿಕ ಕಥೆಗಳನ್ನು ಪೂರ್ವ ಪ್ರಾಚೀನ ಕಾಲದ ಜನರು ಒಬ್ಬರಿಂದ ಒಬ್ಬರಿಗೆ ಹೇಳ್ತಾ ಹೇಳ್ತಾ ಅದು ಪ್ರಪಂಚದ ಎಲ್ಲ ಭಾಗಗಳು ಅದನ್ನೇ ಸರಿ ಅಂತೇಳಿ ಆ ಮಾಹಿತಿಯನ್ನೇ ನಂಬಿಕೊಂಡು ಪ್ರಚಲಿತವಾಗಿ ಆಗಿ ಇರ್ತಾಯಿದ್ವು. ಆದರೆ what could cause a disturbance inside the earth? ಹಾಗಾದರೆ ಭೂಮಿಯ ಒಳಭಾಗದಲ್ಲಿ ನಡುಗುವಿಕೆ ಉಂಟಾಗಲು ಕಾರಣವೇನಿರಬಹುದು? ಈಗ ನಾವು what is earthquake ಅಂತ ಓದಿದ್ವಿ. ಭೂಮಿಯ ಹಠಾತ್ ನಡುಗುವಿಕೆಯನ್ನು ಭೂಕಂಪ ಅಂತೀವಿ ಅಂತೇಳಿ ಅಲ್ವಾ, ಸಡನ್ ಡಿಸ್ಟರ್ಬೆನ್ಸ್ ಅಲ್ವಾ. ಇಲ್ಲೇ ನೋಡಿ, ಸಡನ್ ಶೇಕಿಂಗ್ ಆರ್ ಟ್ರಂಬ್ಲಿಂಗ್, ಇದನ್ನೇ ಭೂಕಂಪ. ಹಾಗಾದರೆ ಯಾಕೆ ಅಲ್ಲಿ ನಡುಗುವಿಕೆ ಆಗೋಕ್ಕೆ ಕಾರಣ ಏನಿರಬಹುದು ಅಂತೇಳಿ ಕೇಳ್ತಿದ್ದಾರೆ. What could cause a disturbance inside the earth? ಹಾಗಾದರೆ ಭೂಕಂಪನದಲ್ಲಿ ಆ ಭೂಮಿಯ ಒಳಗಡೆ ಭಾಗದಲ್ಲಿ ಭೂಮಿಯ ಒಳಭಾಗದಲ್ಲಿ ನಡುಗುವಿಕೆ ಉಂಟಾಗಲು ಕಾರಣವೇನಿರಬಹುದು, ಏನು ರೀಸನ್ ಇರ್ಬೋದು ಅಂತೇಳಿ ಕೇಳ್ತಾರೆ. ನಾವು we know that the tremors are caused by the disturbance deep down inside the uppermost layer of the earth called the crust. ನಾವೀಗ ಭೂಮಿಯ ಹೊರಕವಚವಾದ ತೊಗಟೆಯ ತಳಭಾಗದಲ್ಲಿ ಅಡಚಣೆ ಉಂಟಾದಾಗ ಭೂಮಿಯ ನಡುಕ ಉಂಟಾಗುತ್ತದೆ ಎಂದು ತಿಳಿದಿದ್ದೇವೆ. ನಾವು ಆಗಲೇ ಹೇಳಿದ್ವಿ, ಈ ಭೂಕಂಪನ ಎಲ್ಲಿ ನಡುಕ ಉಂಟಾಗೋದು, shaking below the earth crust ಅಲ್ವಾ, ಈ ತೊಗಟೆಯ ಕೆಳಭಾಗದಲ್ಲಿ ಅಂಥೇಳಿ. ನಾವು we know that tremors are caused by the disturbance deep down inside the uppermost layer of the earth called the crust. ಭೂಮಿಯ ಹೊರಕವಚವಾದಂಥ ಯಾವುದು ಭೂಮಿಯ ಹೊರಕವಚ? ಕ್ರಸ್ಟ್, ತೊಗಟೆ. ತೊಗಟೆಯ ತಳಭಾಗದಲ್ಲಿ ಅಲ್ವಾ, deep down inside the upper most layer of the earth. Upper most layer of the earth ಅಂದರೆ ಅರ್ತ್ ಕ್ರಸ್ಟ್, ಅದರ ಡೀಪ್ ಇನ್ಸೈಡ್ ಅಂದರೆ ಅದರ ತೊಗಟೆಯ ಒಳಭಾಗದಲ್ಲಿ ಅಡಚಣೆ ಉಂಟಾದಾಗ ಭೂಮಿಯ ನಡುಕ ಉಂಟಾಗುತ್ತದೆ ಎಂಬುದನ್ನು ನಾವು ತಿಳಿದಿದ್ದೇವೆ. ಸ್ಟ್ರಕ್ಚರ್ ಆಫ್ ಅರ್ತ್ ನೋಡಿ, ಇದು ಕ್ರಸ್ಟ್ ತೊಗಟೆ, ಮ್ಯಾಂಟಲ್, ಔಟರ್ ಕೋರ್ ಅಂದರೆ ಹೊರ ಗರ್ಭ, ಅಂದರೆ ಇದು ಔಟರ್ ಕೋರ್ ಅಂದರೆ ಹೊರ ತಿರುಳು, ಇನ್ನರ್ ಕೋರ್ ಅಂದರೆ ಒಳ ಗರ್ಭ, ಒಳ ತಿರುಳು ಅಂತೇಳಿ ಗೊತ್ತಾಯ್ತಾ? The outermost layer of the earth is not in one piece. ಹಾಗಾದರೆ ಔಟರ್ ಮೋಸ್ಟ್ ಲೇಯರ್ ಅಂದರೆ ಕ್ರಸ್ಟ್, ತೊಗಟೆ ಇದೆಯಲ್ಲ, ಈ ಭೂಮಿಯ ಹೊರ ಕವಚದ ತೊಗಟೆ ಇದು ಒಂದೇ ಒಂದು ತುಣುಕಿನಿಂದ ಆಗಿಲ್ವಂತೆ. Is not a layer of the one piece, ಒಂದೇ ಒಂದು ತೊಗ ಕವಚದಿಂದ ಆಗಿಲ್ಲ. It is fragmented. ಏನಿದು? ಅದು ಛಿದ್ರಗೊಂಡಿದೆ. ಈ ಕ್ರಸ್ಟ್ ಔಟರ್ ಮೋಸ್ಟ್ ಲೇಯರ್ ಇದೆಯಲ್ಲ, ಈ ತೊಗಟೆ ಕವಚ, ಅದು ಛಿದ್ರಗೊಂಡಿದೆಯಂತೆ, fragmented. Each fragment is called a plate. ಪ್ರತಿ ಛಿದ್ರವು ತಟ್ಟೆಯಾಗಿದೆ. Each fragment is called plate. ಪ್ರತಿ ತೊಗಟೆಯು ತಟ್ಟೆಯಾಗಿದೆ. These plates are in continuous motion. ಈ ಭೂ ತೊಗಟೆಗಳು ಭೂಫಲ ಭೂ ತೊಗಟೆಗಳು ಅಥವಾ ಈ ಭೂಫಲಕಗಳು ಭೂಫಲಕಗಳು ನಿರಂತರವಾಗಿ ಚಲನೆಯಲ್ಲಿದೆ, ಚಲನೆಯಲ್ಲಿರುತ್ತಂತೆ. ಅಂದರೆ ಈ ಔಟರ್ ಮೋಸ್ಟ್ ಲೇಯರು ಒಂದು ಪೀಸಿಂದ ಆಗಿಲ್ಲ, ಇದು ಛಿದ್ರ ಪೀಸ್ ಪೀಸ್ ಆಗಿದೆ. ಇದು ಔಟರ್ ಮೋಸ್ಟ್ ಲೇಯರ್ ಕ್ರಸ್ಟ್, ಇದು ಈ ರೀತಿ ಪೀಸ್ ಪೀಸ್ ಆಗಿರೋದು ಒಂದೊಂದು ಪ್ಲೇಟ್ಸ್, ಈ ರೀತಿ ಪ್ಲೇಟ್ ಪ್ಲೇಟ್ ಆಗಿರುತ್ತೆ. ಅದೇ ಈ ಪ್ಲೇಟ್ ಪ್ಲೇಟ್ ಥರ ಇರ್ತಕ್ಕಂತಹ each plates are continual motion, ನಿರಂತರವಾಗಿ ಈ ಭೂ ತಟ್ಟೆಗಳು ಅಥವಾ ಈ ಭೂಫಲಕಗಳು ಚಲನೆಯಲ್ಲಿರುತ್ತಂತೆ, ರನ್ನಿಂಗಲ್ಲಿರುತ್ತೆ. When they brush past one another, ಈ ತಟ್ಟೆಗಳು ಪರಸ್ಪರ ಉಜ್ಜಿದಾಗ ಅಥವಾ ಪರಸ್ಪರ ತಗುಲಿದಾಗ ಭೂಮಿಯ ತೊಗಟೆಯಲ್ಲಿ ಅಡಚಣೆ ಅಥವಾ ನಡುಕ ಉಂಟಾಗುತ್ತದೆ. Or a plate goes under another due to collision. ಈ ಪ್ಲೇಟ್ಸ್ ಇರುತ್ತಲ್ಲ, ಅದು ಒಂದಕ್ಕೊಂದು ಟಚ್ ಆದಾಗ, ಒಂದಕ್ಕೊಂದು ತಗುಲಿದಾಗ ಏನಾಗುತ್ತೆ, ಅಲ್ಲಿ ಅಡಚಣೆ, ಅಂದರೆ ಭೂಮಿಯ ಒಳಭಾಗದಲ್ಲಿ ಅಡಚಣೆ ಉಂಟಾದಾಗ ಭೂಕಂಪನ ಉಂಟಾಗುತ್ತೆ ಅಂತೀವಲ್ವ, ಆ ರೀತಿ ಕೊಲಿಷನ್ ಆದಾಗ ನಡುಕ ಉಂಟಾಗುತ್ತೆ. ಅಂದರೆ ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ಬ್ರಷಿಂಗ್ ಪಾಸ್ಟ್, ಇಲ್ಲಿ ಚಿತ್ರದಲ್ಲಿರುವಂತೆ ಭೂ ತಟ್ಟೆಗಳ ಚಲನೆ ನೋಡಿ ಇಲ್ಲಿ.
ಇವು ಕಂಟಿನ್ಯೂಸ್ ಹಿಂಗೆ ಈ ಇದು ಇದೊಂದು ಪ್ಲೇಟು, ಇದೊಂದು ಪ್ಲೇಟು, ಇದು ಎರಡು ಹಿಂಗೆ ಟಚ್ ಆದಾಗ, ಇವೆರಡು ಹಿಂಗೆ ಹತ್ತಿರಕ್ಕೆ ಟಚ್ ಟಚ್ ಆದಾಗ ಇಲ್ಲಿ ನೋಡಿ ಈ ರೀತಿ ಇರುತ್ತೆ, ರನ್ನಿಂಗಲ್ಲಿ ಇರುತ್ತೆ, ಕೊಲೈಡಿಂಗ್, ಡಿಕ್ಕಿ ಹೊಡೆಯೋದು. ನೋಡಿ ಇದ್ರ ಪಾಡಿಗೆ ಇದು ರನ್ನಿಂಗಲ್ಲಿರುತ್ತೆ. ಇದೇ ಒಂದು ಪ್ಲೇಟು, ಇದೇ ಒಂದು ಪ್ಲೇಟು, ಇದೇ ಈ ರೀತಿ ಚಲನೆಯಲ್ಲಿರ್ಬೇಕಾದ್ರೆ ಇದು ಇದಕ್ಕಿದು ಇದಕ್ಕಿದು ಇವೆರಡು ಇದು ಈ ರೀತಿ ಕೊಲಾಯ್ಡಲ್ ಆದಾಗ, ಬ್ರಷ್ ಆದಾಗ, ತಗುಲಿದಾಗ, ಟಚ್ ಆದಾಗ, ಡಿಕ್ಕಿ ಹೊಡೆದಾಗ ಅಡಚಣೆ ಉಂಟಾಗಿ ಭೂಕಂಪನ ಆಗುತ್ತೆ ಅನ್ನೋದು scientific reason. They cause disturbance in the earth crust. It is this disturbance that shows up as an earthquake on the surface of the earth. ಆಯಿತಾ? ಈ ಅಡಚಣೆ ಭೂಮಿಯ ಮೇಲ್ಪದರದಲ್ಲಿ ಉಂಟಾ ಉಂಟಾಗುವ ಉಂಟಾಗುವುದೇ ಭೂಕಂಪ. ಇಲ್ಲಿ ಏನು ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ, ಈ ರೀತಿ ಮೇಲ್ಭಾಗದಲ್ಲಿ ಉಂಟಾಗುತ್ತೆ ಅರ್ತ್ ಕ್ರಸ್ಟ್. ಇಲ್ಲಿ ಆ ಪ್ಲೇಟ್ಸ್ಗಳನ್ನು ಒಂದಕ್ಕೊಂದು ಡಿಕ್ಕಿ ಹೊಡೆದು ಅಥವಾ ಒಂದಕ್ಕೊಂದು ಶ ಟಚ್ ಆಗಿ ತಗುಲಿದಾಗ ಆ ಡಿಕ್ಕಿ ಹೊಡೆಯೋದ್ರಿಂದ ಅಲ್ಲಿ ಅಡಚಣೆ ಉಂಟಾಗಿ ಭೂಮಿಯಲ್ಲಿ ಕಂಪನ ಉಂಟಾಗುತ್ತೆ. ಅರ್ಥ ಆಯ್ತಾ? They cause disturbance in the earth crust. ಇದು ಭೂಮಿಯ ತೊಗಟೆಯಲ್ಲಿ ಉಂಟಾಗಿ it is an disturbance, ಈ ಅಡಚಣೆಯಿಂದ shows up as an earthquake on the surface of the earth. ಈ ರೀತಿಯ ಅಡಚಣೆಯು ಭೂಮಿಯ ಮೇಲ್ಭಾಗದಲ್ಲಿ, ಭೂಮಿಯ ಸರ್ಫೇಸ್ ಆಫ್ the earth, ಭೂಮಿಯ ಮೇಲ್ಭಾಗದ ಭೂಕಂಪನದ ನಡೆಯುವಾಗ ಭೂಮಿಯ ಮೇಲ್ಭಾಗದಲ್ಲಿ ಕಂಡುಬರುವುದರಿಂದ ಭೂಕಂಪ ಉಂಟಾಗುತ್ತದೆ. ಅರ್ಥ ಆಯ್ತಾ ಹೇಗೆ ಅಂತೇಳಿ? ಅಂದರೆ ಇಲ್ಲಿ ಭೂಮಿ ಇದೆ, ಇದು ಔಟರ್ ಮೋಸ್ಟ್ ಲೇಯರ್ ಕ್ರಸ್ಟ್. ಈ ಕ್ರಸ್ಟು ಒಂದೇ ಒಂದು ತುಣುಕಿನಿಂದಾಗಿಲ್ಲ, ಅದು ಪ್ಲೇಟ್ಸ್ ತೊಗಟೆಯು ಛಿದ್ರಗೊಂಡು ಚಿಕ್ಕ ಚಿಕ್ಕ ತುಣುಕುಗಳಿಂದ ಆಗಿದೆ. ಚಿಕ್ಕ ಚಿಕ್ಕ ತುಣುಕುಗಳೇ ಪ್ಲೇಟ್ಸ್ಗಳು. ಈ ಪ್ಲೇಟ್ಸ್ಗಳು ಏನಾಗಿರುತ್ತೆ, ಈ ಸಣ್ಣ ಸಣ್ಣ ಪ್ಲೇಟ್ಸ್ಗಳು ಯಾವಾಗಲೂ ರನ್ನಿಂಗಲ್ಲಿರುತ್ತೆ. ಈ ರನ್ ಆಗ್ತಾ ಆಗ್ತಾ ಇವೇನಾದರೂ ಒಂದಕ್ಕೊಂದು ಟಚ್ ಆಯಿತು ಅಥವಾ ಒಂದಕ್ಕೊಂದು ಡಿಕ್ಕಿ ಹೊಡಿದು, ಆ ಡಿಕ್ಕಿ ಹೊಡೆದಾಗ ಅದರ ಅಲುಗಾಡುವಿಕೆಯಿಂದ, ಅದರ ಅಡಚಣೆಯಿಂದಾಗಿ ಭೂಮಿಯ ಮೇಲ್ಪದರದಲ್ಲಿ ಭೂಕಂಪನ ಉಂಟಾಗುತ್ತೆ. ಅರ್ಥ ಆಯ್ತಾ? ಇದು ಸಿಂಪಲ್. ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಇದ್ರ ಕಂಟಿನ್ಯೂಸ್ ಮಾಡೋಣ. ನೋಡಿ, movements of the earth plates ಅಂದರೆ ಭೂ ತಟ್ಟೆಗಳ ಚಲನೆ ಯಾವ ರೀತಿ ಆಗುತ್ತೆ. ಏನಾದ್ರು ಡೌಟ್ಸ್ ಇದ್ದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಮಾಡಿ. ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ ತಗೊಳ್ಳಿ. What is an earthquake? Earthquake ಅಂದರೆ ಏನು?
Explain how earthquake occurs. ಹೇಗೆ ಉಂಟಾಗುತ್ತೆ ಅರ್ಥ್ಕ್ವೇಕ್ ಅದನ್ನು ಎಕ್ಸ್ಪ್ಲೈನ್ ಮಾಡಿ. Name the earthquake occurs in India. ಇಂಡಿಯಾದಲ್ಲಿ ಅರ್ಥ್ಕ್ವೇಕು ಎಲ್ಲಿ ಆಯಿತು ಅದನ್ನು ನೇಮ್ ಬ ತಿಳಿಸಿ. And what causes an earthquake? Earthquake ಹೇಗೆ ಉಂಟಾಗುತ್ತೆ ಅದನ್ನು explain. What causes an earthquake explain ಮಾಡಿ ಇಲ್ಲಿಂದ. And draw neat label diagram of structure of the earth. ಈ ಸ್ಟ್ರಕ್ಚರ್ ಆಫ್ ಅರ್ತ್ ಅದರದ್ದು ಡ್ರಾ ನೀಟ್ ಲೇಬಲ್, ಚಿತ್ರವನ್ನು ಬಿಟ್ಟು ನೀಟಾಗಿ ಅದನ್ನು ಲೇಬಲ್ ಮಾಡಿ. ಒಂದು ಟೂ ತ್ರೀ ಟೈಮ್ ಪ್ರಾಕ್ಟೀಸ್ ಮಾಡಿ, ನೀಟಾಗಿ ಬರುತ್ತೆ. ಕಲರು ಬೇಕಾದ್ರೆ ಮಾಡಿ. What is define plate? Plate ಅಂದರೆ ಏನು? ಡಿಫೈನ್ ಕ್ರಸ್ಟ್. ಕ್ರಸ್ಟ್ ಅಂದರೆ ಏನು? Outer most layer of the ಅರ್ಥನ್ನು crust ಅನ್ನೋದು. And how the explain how the earthquakes occurs in surface of the surface on the earthquake on the surface of the earth. Explain ಮಾಡಿ ಇದು ಯಾವ ರೀತಿ ಅಂತೇಳಿ ಇದ್ದೇನೆ. The earth plates ಇಲ್ಲಿಂದ ಎಕ್ಸ್ಪ್ಲೈನ್ ಮಾಡಿ. ಹೌ ಇಲ್ಲಿಂದ when they brush past ಇಲ್ಲಿಂದ how the earthquakes, explain how the earthquake on the surface of the earth ಇದನ್ನು ಎಕ್ಸ್ಪ್ಲೈನ್ ಮಾಡಿ. ಇದಿಷ್ಟು ಹೋಮ್ವರ್ಕ್ ಕ್ವಶನು. ಏನಾದ್ರು ಡೌಟ್ಸ್ ಇತ್ತು ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ನೀವು ಹೋಮ್ವರ್ಕ್ ಕ್ವಶನ್ನ ಅಡಿಷನ್ ಕ್ವಶನ್ಸ್ ಆಗಿ ಬರ್ಕೊಂಡು ಆನ್ಸರ್ ಮಾಡಿ ಇಟ್ಕೊಳ್ಳಿ, ನಿಮ್ಮ ಟೆಸ್ಟ್ಗೆಲ್ಲ ಯೂಸ್ ಆಗುತ್ತೆ. ಆ್ಯಂಡ್ ಪ್ಲೇ ಲಿಸ್ಟ್ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಸಿಗುತ್ತೆ. ಓಕೆನಾ? Okay my dear student, thank you.